ಕೇಜ್ರಿವಾಲ್ ಮಾಡಿರ್ತಕ್ಕಂತಹ ಅಷ್ಟು ಅನಾಚಾರಗಳ ವಿಚಾರಗಳು ವಿಭವ್ ಕುಮಾರ್ ಅವರಿಗೆ ಗೊತ್ತಿದೆ ಅಂತಕ್ಕಂಥದ್ದು. ಇವತ್ತೇನಾದರೂ ಜೈಲಲ್ಲಿ ವಿಭವ್ ಕುಮಾರ್ ಏನಾದರೂ ಸತ್ಯವನ್ನು ಬಾಯ್ಬಿಟ್ರೆ ಕೇಜ್ರಿವಾಲ್ ಅವರ ಪರಿಸ್ಥಿತಿ ಅಧೋಗತಿಗಿಳಿಯುತ್ತೆ. ನಮಸ್ತೆ. ಬಹಳಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಕ್ಕಂಥ ಕಾರಣದಿಂದ ಈ ಚಾನಲನ್ನು ಬಹಳ ಕನಸಿಟ್ಕೊಂಡು ಶುರು ಮಾಡಿದ್ದೇನೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರುಗಳಿಗೂ ಇದನ್ನು ಕಳಿಸಿ, ಎಲ್ಲರೂ ಸಬ್ಸ್ಕ್ರೈಬ್ ಆಗೋ ಥರ ನೋಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಲೈವ್ ಕೂಡ ಬರ್ತೀನಿ, ಒಟ್ಟಿಗೆ ಇಂಟ್ರ್ಯಾಕ್ಷನ್ ಮಾಡೋಣ. ಪ್ರಶ್ನೆಗಳನ್ನು ಕೇಳಿ, ನಿಮ್ಮ ಕಾಮೆಂಟ್ಗಳನ್ನು ತಿಳಿಸಿ. ಎಲ್ಲೂ ನೀವು ಕೇಳಿದಂತಹ ವಿಚಾರಗಳು, ಸ್ಫೋಟಕ ಮಾಹಿತಿಗಳು, ವಸ್ತುನಿಷ್ಠ ವರದಿಗಳು, ಪಕ್ಷಗಳಿಂದ ವ್ಯಕ್ತಿಗಳಿಂದ ಆಗಿರ್ತಕ್ಕಂತಹ ಅನ್ಯಾಯಗಳು ಎಲ್ಲದರ ಮೇಲೆ ಬೆಳಕು ಚೆಲ್ಲತಕ್ಕಂತಹ ಕೆಲಸವನ್ನು ಈ ಚಾನಲಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೇನೆ. ನಿಮ್ಮ ನಿರಂತರ ಸಪೋರ್ಟ್ ಇರಲಿ ಇದಕ್ಕೆ. ಇವತ್ತು ಹೊಸ ವಿಷಯ, ಆಮ್ ಆದ್ಮಿ ಪಾರ್ಟಿ ಒಂದು ಪಕ್ಷವಾಗಿ ಉಳಿಯೋದಿಲ್ಲ, ಮತ್ತು ಕೇಜ್ರಿವಾಲ್ ಕೂಡ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳಲಿದ್ದಾರೆ. ಭಾಳಷ್ಟು ದಿವಸದಿಂದ ಕೋರ್ಟಿನ ವಿಚಾರಗಳು ನಡೀತಾ ಇರ್ತಕ್ಕಂಥದ್ದು ನಿಮಗೆ ಗೊತ್ತಿರ್ತಕ್ಕಂಥದ್ದು. ಮಾಡಿದ್ದುಣ್ಣೋ ಮಾರಾಯ ಅಂತಕ್ಕಂತಹ ಗಾದೆ ಇವತ್ತು ಅರವಿಂದ್ ಕೇಜ್ರಿವಾಲ್ ಅವರ ಪಾಲಿಗೆ ಸತ್ಯ ಆಗಿದೆ. ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಏನು ಉನ್ನತ ಮಟ್ಟಕ್ಕೆ ಬಂದರು, ಯಾವ ಭ್ರಷ್ಟಾಚಾರ ವಿರೋಧಿ ಹೋರಾಟ ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ನಲ್ಲಿ ಅಣ್ಣಾ ಹಜಾರೆಯವ್ರನ್ನೇ ಮೆಟ್ಲು ಮಾಡಿಕೊಂಡು ಮೇಲತ್ತಿದ್ರು. ಅದಾದಮೇಲೆ ಅಣ್ಣಾ ಹಜಾರೆಯವ್ರನ್ನೇ ಮೂಲೆ ಗುಂಪು ಮಾಡಿದ್ರು. ಅದಾದಮೇಲೆ ಆಮ್ ಆದ್ಮಿ ಪಕ್ಷ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೆಗಲಿಗೆ ಹೆಗಲಾಗಿ ಪಕ್ಷವನ್ನು ಕಟ್ಟಿದಂತಹ ಪ್ರಶಾಂತ್ ಭೂಷಣ್ ಅವ್ರನ್ನ ಪಾರ್ಟಿಯಿಂದ ಆಚೆ ಹಾಕಿದ್ರು. ಯೋಗೇಂದ್ರ ಯಾದವ್ ಅವ್ರಿಗೂ ಮನೆ ಕಡೆ ಕಳಿಸಿದ್ರು. ಕುಮಾರ್ ವಿಶ್ವಾಸ್ ಅವ್ರಿಗೂ ಕೂಡ ಇದೇ ರೀತಿ ಆಯಿತು. ಈ ರೀತಿ ಯಾರ್ಯಾರು ತನ್ನ ಜೊತೆ ತನಗೆ ಬೆಂಬಲವಾಗಿ ನಿಂತಿದ್ರು ಎಲ್ಲರನ್ನ ಮುಗಿಸಿ ಅಧಿಕಾರದ ಸಿಂಹಾಸನದಲ್ಲಿ ಭದ್ರವಾಗಿ ಕೂತ್ಕೊಂಡ್ರು. ಇವತ್ತು ಅದರ ಪಾಪದ ಫಲವನ್ನು ಉಣ್ತಾ ಇದ್ದಾರೆ. ಕೆಲವೇ ದಿನಗಳ ಕೆಳಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ED ಬಲಿಷ್ಠವಾದ ಸಾಕ್ಷಿಗಳನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ. ಈ ಸಾಕ್ಷಿಗಳ ಪ್ರಕಾರ ಇಡಿ ಹೇಳುತ್ತೆ, ಆಮ್ ಆದ್ಮಿ ಪಕ್ಷವೇ ಇವತ್ತು ಪಾರ್ಟಿಯಾಗಿದೆ. ಜೊತೆಗೆ ಅದರ ಏನು ನ್ಯಾಷನಲ್ ಕನ್ವೀನರ್ ಆಗಿದ್ದಾರೆ ಕೇಜ್ರಿವಾಲ್ ಕೂಡ ವ್ಯಕ್ತಿಗತವಾಗಿ ಪಾರ್ಟಿಯನ್ನು ಮಾಡಲಾಗಿದೆ. ಒಂದು ಪೊಲಿಟಿಕಲ್ ಪಾರ್ಟಿಯನ್ನೇ ಆರೋಪಿಯನ್ನಾಗಿಸಿದಂತಹ ಅಥವಾ ಸಿಟ್ಟಿಂಗ್ CM ಆಗೇನೇ ಆರೋಪಿಯಾಗಿರ್ತಕ್ಕಂತಹ ಕುಖ್ಯಾತಿಯನ್ನು ಗಳಿಸಿರ್ತಕ್ಕಂತಹ ಕೇಜ್ರಿವಾಲ್ಗೆ ಇನ್ನೆರಡು ಖ್ಯಾತಿಗಳು ಕೂಡ ಇವತ್ತು ಮೈಗೊತ್ಕೊಂಡಿದ್ದಾವೆ. ಅದು ಅವರದೇ ಪಕ್ಷದ ಮಹಿಳಾ MP Swati Maliwal ಅವ್ರ ಮೇಲೆ ಅವರ ಮನೆಯಲ್ಲೇ ಅವರ ಸಹಾಯಕನಿಂದಲೇ ಮಾಡಿಸಿರ್ತಕ್ಕಂತಹ ಹಲ್ಲೆ. ಕೇಜ್ರಿವಾಲ್ ಅವರಿಗೆ ಇದೇನು ಹೊಸದೇನಲ್ಲ. 2018ರಲ್ಲಿ ದಿಲ್ಲಿಯ ಚೀಫ್ ಸೆಕ್ರೆಟರಿ ಅವರಿಗೆ ಇದೇ ರೀತಿ ಅವರ ಮನೆಯಲ್ಲಿ ಹಲ್ಲೆ ಮಾಡಿಸಿದರು. ಇವತ್ತು ಸ್ವಾತಿ ಮಾಲಿವಾಲ್ ಅವರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿದಂತಹ ಅರವಿಂದ್ ಕೇಜ್ರಿವಾಲ್ ಅವರ PA Vibhav Kumar ಜೈಲಲ್ಲಿದ್ದಾರೆ. ವಿಭವ್ ಕುಮಾರ್ ಅವ್ರನ್ನ ಬಚಾವ್ ಮಾಡೋದಕ್ಕೆ ಸರ್ವ ಪ್ರಯತ್ನಗಳನ್ನು ಪಟ್ಟರು ಕೇಜ್ರಿವಾಲ್ ಅವರು. ಅದಾದ ಮೇಲೆ ಪಕ್ಷವೂ ಒಂದಷ್ಟು ವಿಡಿಯೋಗಳನ್ನ ಬಿಡುಗಡೆ ಮಾಡ್ತು, ಮಾಲಿವಾಲ್ ಅವ್ರದ್ದೇ ತಪ್ಪು ಅಂತೇಳಿ. ಅದರಲ್ಲಿ ಯಾವ ಸಾಕ್ಷಿಯೂ ಸಿಗಲಿಲ್ಲ. ಅದಾದ ಮೇಲೆ ಅತಿಶಿ ಅವರು ಪ್ರೆಸ್ ಮೀಟ್ ಮಾಡಿ ಎಲ್ಲ ತಪ್ಪು ಸ್ವಾತಿ ಅವ್ರದ್ದೇ ಅಂತ ಹೇಳಿದ್ರು. ಅದಾದ ಮೇಲೆ ಅಷ್ಟೊತ್ತಿಗಾಗಲೇ ಏನಾಗಿತ್ತು ಅಂತ ಹೇಳಿದ್ರೆ, ಯಾವ ಮತ್ತೊಬ್ಬ ಪ್ರಭಾವಿ ನಾಯಕ ಇದ್ದಾರೆ ಸಂಜಯ್ ಸಿಂಗ್, ಅವರಾಗ್ಲೇನೆ ಹೇಳಾಗಿತ್ತು ಸ್ವಾತಿ ಮಾಲಿವಾಲ್ ಅವರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿ. ಅದನ್ನು ಕವರಪ್ ಮಾಡ್ತಕ್ಕಂತಹ ಕೆಲಸಗಳು ಕೂಡ ಆಮ್ ಆದ್ಮಿ ಪಾರ್ಟಿ ಕಡೆಯಿಂದ ನಡೀತು. ಇವಾಗೆಲ್ಲ ಹುಡ್ತಕ್ಕಂಥ ಅನುಮಾನ, ತನ್ನ ಒಬ್ಬ PA ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಯಾಕೆ ಇಡೀ ಆಮ್ ಆದ್ಮಿ ಪಕ್ಷ ಮತ್ತು ಕೇಜ್ರಿವಾಲ್ ಇಷ್ಟೊಂದು ಸಪೋರ್ಟಿಗೆ ನಿಂತಿದ್ದಾರೆ? ಯಾಕೆ ಅಂತೇಳಿದ್ರೆ ಕೇಜ್ರಿವಾಲ್ ಮಾಡಿರ್ತಕ್ಕಂತಹ ಅಷ್ಟು ಅನಾಚಾರಗಳ ವಿಚಾರಗಳು ವಿಭವ್ ಕುಮಾರ್ ಅವರಿಗೆ ಗೊತ್ತಿದೆ ಅಂತಕ್ಕಂಥದ್ದು. ಇವತ್ತೇನಾದರೂ ಜೈಲಲ್ಲಿ ವಿಭವ್ ಕುಮಾರ್ ಏನಾದರೂ ಸತ್ಯವನ್ನು ಬಾಯ್ಬಿಟ್ರೆ ಕೇಜ್ರಿವಾಲ್ ಅವರ ಪರಿಸ್ಥಿತಿ ಅಧೋಗತಿಗಿಳಿಯುತ್ತೆ. ಹಾಗಾಗಿ ಅವರನ್ನು ಉಳಿಸ್ತಕ್ಕಂಥ ಪ್ರಯತ್ನಗಳನ್ನು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಮೇ 13ನೇ ತಾರೀಕು ಸ್ವಾತಿ ಮಾಲಿವಾಲ್ ಅವರು ಅರವಿಂದ್ ಕೇಜ್ರಿವಾಲ್ ಅವರ ಅಫಿಷಿಯಲ್ ರೆಸಿಡೆನ್ಸ್ಗೆ, ಅಫಿಷಿಯಲ್ ಮನೆಗೆ ಬಂದಿದ್ದರು. ಮನೆ ಒಳಗಡೆಗೆ ಡ್ರಾಯಿಂಗ್ ರೂಮಲ್ಲಿ ಕೂತಿದ್ರು. ಅವರ ಮೇಲೆ ಅಮಾನುಷವಾದ ಹಲ್ಲೆ ಆಯಿತು ಅಂತಕ್ಕಂಥದ್ದನ್ನು ಸಂಜಯ್ ಸಿಂಗ್ ಅವರು ಮರುದಿನವೇ ಹೇಳಿದರು. ಆದರೂ ಸಂಜಯ್ ಸಿಂಗ್ ಅವ್ರಿಗೆ ಕೇವಲ ಒನ್ ಸೈಡೆಡ್ ವಿಷಯ ಅಷ್ಟೇ ಗೊತ್ತಿತ್ತು. ಹಾಗಾಗಿ ಅವರಿಂದ ತಪ್ಪು ಮಾಹಿತಿ ಬಂದಿದೆ ಅಂತೇಳಿ ಅದನ್ನು ತಿಪ್ಪೆ ಸಾರಿಸ್ತಕ್ಕಂಥ ಕೆಲಸ ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇದೆ. ಕಾರಣ ನಿಗೂಢ. ಎಷ್ಟು ಹೊಡೆತ ಕೇಜ್ರಿವಾಲ್ ಅವರಿಗೆ ಬಿದ್ದಿದೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ದಿಲ್ಲಿನಲ್ಲಿ ಮೊದಲ ಏನು ಈ ಚುನಾವಣೆ ರ್ಯಾಲಿಯನ್ನು ರಾಹುಲ್ ಗಾಂಧಿಯವರು ಮಾಡಿದ್ರು. ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ನ ಘಟಬಂಧನ್ ಇದೆ, ಇಂಡಿ ಅಲಯನ್ಸ್ನ ವಿಚಾರದಲ್ಲಿ ಸೀಟ್ ಶೇರಿಂಗ್ ಇದೆ.
ದಿಲ್ಲಿನಲ್ಲಿ 4 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ನಿಂತರೆ 3 ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಿಂತಿದೆ. ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂತಹ ಕನ್ಹಯ್ಯ ಕುಮಾರ್ ಅವರ ಪರವಾಗಿ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಅವರು ಕೂಡ ಹೋಗಿ ಚುನಾವಣಾ ಪ್ರಚಾರ ಮಾಡಿದರು. ಕಾಂಗ್ರೆಸ್ನವರ ವಿಚಾರದಲ್ಲಿ ಆಮ್ ಆದ್ಮಿ ಪಾರ್ಟಿ ಲೀಡರ್ಗಳು ಮಾಡ್ತಾ ಇದ್ದಾರೆ, ಆಮ್ ಆದ್ಮಿ ಪಾರ್ಟಿ ವಿಚಾರದಲ್ಲಿ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಈ ರೀತಿ ಚುನಾವಣೆ ಒಟ್ಟಿಗೆ ಮಾಡ್ತಿದ್ರು ಕೂಡ ದೆಹಲಿಯಲ್ಲೇ ನಡೆದ ಚುನಾವಣೆ ಸಭೆಯಲ್ಲಿ ದೆಹಲಿಯ ಮುಖ್ಯಮಂತ್ರಿಯನ್ನು ರಾಹುಲ್ ಗಾಂಧಿಯವರು ಕರೀಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ಸ್ವಾತಿ ಮಾಲಿವಾಲ್ ಕೇಸಲ್ಲಿ ಒದ್ದಾಡ್ತಾ ಇದ್ದಾರೆ, ಆ ಕಳಂಕ ತನ್ನ ಮೇಲೂ ಬರಬಾರ್ದು ಅಂತೇಳಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಕಾಂಗ್ರೆಸ್. ಜೊತೆಗೆ ಇಡಿ ಕೇಸಲ್ಲಿ ಅರವಿಂದ್ ಕೇಜ್ರಿವಾಲ್ ಆಗಲಿ ಅಥವಾ ಆಮ್ ಆದ್ಮಿ ಪಾರ್ಟಿ ಆಗಲಿ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೋರ್ಟಲ್ಲಿ ಇಡಿ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ದೆಹಲಿಯ ಲಿಕ್ಕರ್ ಗೇಟ್ನ ಪ್ರಮುಖ ಸಂಚುಕೋರ ಅರವಿಂದ ಕೇಜ್ರಿವಾಲ್ ಹೇಗೆ ಅಂತಕ್ಕಂಥದ್ದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಏನು ಹವಾಲಾ ಆಪರೇಟರ್ಗಳ ಮತ್ತು ಕೇಜ್ರಿವಾಲ್ ಜೊತೆಲಿರ್ತಕ್ಕಂತಹ ಸಂಬಂಧಗಳು ನೋಡಿ. ಇಲ್ಲಿ ಇಡಿ ಮತ್ತೊಂದು ಆರೋಪವನ್ನು ಸಾಕ್ಷ್ಯ ಸಮೇತವಾಗಿ ಹೇಳಿದೆ ಕೋರ್ಟ್ಗೆ. ಅದೇನಂತ ಹೇಳಿದರೆ, ಎಲ್ಲ ಫೋನ್ಗಳನ್ನು ನಾಶ ಮಾಡಿದ್ದಾರೆ ಕೇಜ್ರಿವಾಲ್ ಅವರು, ಪಾಸ್ವರ್ಡ್ಗಳನ್ನ ಕೊಡ್ತಾ ಇಲ್ಲ. ಆದರೆ ಅದಕ್ಕೆ ಏನು ಮಾಡಿದೆ ಇಡಿ, ಈ ಹವಾಲಾ ಆಪರೇಟರ್ಗಳ ಫೋನ್ಗಳನ್ನು ತೆಗೆದುಕೊಂಡು ಅದರಿಂದ ಚಾಟ್ಗಳನ್ನ ರಿಕವರಿ ಮಾಡಿ ಯಾವ ರೀತಿ ಅರವಿಂದ್ ಕೇಜ್ರಿವಾಲ್ ಚಾಟ್ಗಳನ್ನ ಮಾಡಿದ್ದಾರೆ, ಏನೇನು ವಿಷಯಗಳನ್ನ ಹವಾಲಾ ಏಜೆಂಟ್ಗಳ ಜೊತೆಲಿಟ್ಟಿದ್ದಾರೆ, 100 ಕೋಟಿಯನ್ನು ಯಾವ ರೀತಿ ಡಿಮ್ಯಾಂಡ್ ಮಾಡಿದ್ರು, ಆ 100 ಕೋಟಿಯನ್ನು ಅವರು ಗೋವಾ ಚುನಾವಣೆಗೆ ಖರ್ಚು ಮಾಡಬೇಕಿತ್ತು. ಅದಾದಮೇಲೆ ಗೋವಾದಲ್ಲಿ ಹೇಗೆ ಬಂದು 7 ಸ್ಟಾರ್ ಹೋಟೆಲಲ್ಲಿ ಉಳ್ಕೊಂಡ್ರು, ಹೇಗೆ ಅಲ್ಲಿಗೆ ಹಣ ಕೊಟ್ಟಾಯಿತು, ಯಾರ ಅಕೌಂಟ್ನಿಂದ ಬಂತು, ಹವಾಲಾ ಏಜೆಂಟ್ನ ಅಕೌಂಟ್ನಿಂದ ದುಡ್ಡು ಪಾವತಿ ಮಾಡಲಾಯಿತು. ಈ ರೀತಿಯ ಗಟ್ಟಿ ಸಾಕ್ಷಿಗಳನ್ನು ಇಡಿ ಕೋರ್ಟ್ಗೆ ಕೊಟ್ಟ ಮೇಲೆ ಈ ಕೇಸಲ್ಲಿ ಆಮ್ ಆದ್ಮಿ ಪಾರ್ಟಿಯನ್ನು ಮತ್ತು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ವಿಕೇರಿಯಸ್ ಲಯಬಿಲಿಟೀಸ್ ಅಡಿಯಲ್ಲಿ ಪ್ರಕರಣವನ್ನು ಮುನ್ನಡೆಸ್ತಾ ಇದ್ದಾರೆ. ಏನಿದು ವಿಕೇರಿಯಸ್ ಲಯಬಿಲಿಟೀಸ್ ಅಂತ ಹೇಳಿದ್ರೆ, ಇದು ಕಂಪ್ನಿಗಳಿಗೆ ಮಾತ್ರ ಇಲ್ಲಿವರೆಗೂ ಅನ್ವಯಿಸ್ತಾ ಇತ್ತು. ಏನಿದು ವಿಕೇರಿಯಸ್ ಲಯಬಿಲಿಟೀಸ್ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಕಂಪ್ನಿಯ ಓನರ್ ಅಥವಾ CEO ಅಥವಾ MD ಆ ಕಂಪ್ನಿನಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ನಡೆದರೆ, ಯಾವುದಾದ್ರೂ ಎಂಪ್ಲಾಯಿಂದ ನಡೆದರೂ ಕೂಡ, ಏನು ಹಣಕಾಸಿನ ಮೋಸ ನಡೆದಿರ್ಬೋದು, ಈ ರೀತಿಯ ಯಾವುದಾದ್ರೂ ಮೋಸಗಳು ನಡೆದಾಗ ಅದಕ್ಕೆ ಕಂಪನಿ ಮತ್ತು ಕಂಪನಿಯ ಮೇಲಾಧಿಕಾರಿಯೇ ಹೊಣೆಯಾಗುತ್ತಾನೆ. ಇದು ಇಲ್ಲಿವರೆಗೆ ಕಂಪ್ನಿಗಳಿಗೆ ಮಾತ್ರ ಅಪ್ಲೈ ಆಗ್ತಿತ್ತು. ಆದರೆ ಇಡಿ ಯಾವ ರೀತಿಯ ಸಾಕ್ಷಿಗಳನ್ನು ಕೋರ್ಟಿಗೆ ಕೊಟ್ಟಿದೆ ಅಂತೇಳಿದರೆ, ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಪೊಲಿಟಿಕಲ್ ಪಾರ್ಟಿ ಈ ವಿಕೇಸಿಯಸ್ ಲಯಬಿಲಿಟೀಸ್ ಅಡಿಯಲ್ಲಿ ತಪ್ಪಿತಸ್ಥ ಜಾಗದಲ್ಲಿ ನಿಂತಿದೆ. ಕಾರಣ ಏನಂತ ಹೇಳಿದರೆ, ಆಮ್ ಆದ್ಮಿ ಪಕ್ಷದಲ್ಲಿ ಯಾರೇ ಈ ತಪ್ಪನ್ನು ಮಾಡಿದ್ರೂ ಕೂಡ ಏನು ನ್ಯಾಷನಲ್ ಕನ್ವೀನರ್ ಆಗಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರ ಮೂಗಿನ ಅಡಿಯಲ್ಲೇ ನಡಿಬೇಕು. ಅವರಿಗೆ ಎಲ್ಲದರ ಮಾಹಿತಿ ಇದೆ. ಪ್ರಮುಖ ಸಂಚುಕೋರ ಕೂಡ ಅವರೇ ಆಗಿರ್ತಕ್ಕಂಥ ಕಾರಣದಿಂದ ಇದರಲ್ಲಿ ಪೊಲಿಟಿಕಲ್ ಪಾರ್ಟಿಯ ಲೈಬಿಲಿಟಿ ಇದೆ, ಕೇಜ್ರಿವಾಲ್ ಅವರ ಪಾತ್ರವು ಬಹುದೊಡ್ಡದಿದೆ ಅಂತ ಹೇಳಿ ಸ್ಪಷ್ಟವಾಗಿದೆ. ಅರವಿಂದ್ ಕೇಜ್ರಿವಾಲ್ ಅವರ ಪರವಾಗಿ ವಾದ ಮಾಡ್ತಿದ್ದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ಈ ಪರೋಕ್ಷ ಜವಾಬ್ದಾರಿಗೆ ಈ ರೀತಿ ಮಾಡೋದು ತಪ್ಪು ಅಂತ ಹೇಳಿದಾಗಲೂ ಕೂಡ ಕೋರ್ಟ್ ಅದನ್ನು ಮಾನ್ಯ ಮಾಡಲಿಲ್ಲ. ಈಗ ದಿನೇ ದಿನೇ ಸ್ಪಷ್ಟ ಆಗ್ತಾ ಇರ್ತಕ್ಕಂತಹ ಸಾಕ್ಷಿಗಳ ಪ್ರಾಮಾಣೀಕರಣದಿಂದ, ಇಡಿ ಕೊಟ್ಟಿರ್ತಕ್ಕಂತಹ ಬಲವಾದ ಸಾಕ್ಷಿಗಳಿಂದ ಇನ್ನೇನು ಕೆಲವೇ ದಿನಗಳಲ್ಲಿ ಸುಪ್ರೀಂ ಕೋರ್ಟಿನ ತೀರ್ಪು ಬಂದಾಗ ಆಮ್ ಆದ್ಮಿ ಪಾರ್ಟಿ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅದು ರಾಜಕೀಯ ಅಸ್ತಿತ್ವ ಬಿಟ್ಬಿಡಿ, ಕಾನೂನಿನ ಅಸ್ತಿತ್ವ ಕೂಡ ಉಳಿಯೋದಿಲ್ಲ. ಅಂದರೆ ಆಮ್ ಆದ್ಮಿ ಪಕ್ಷದ ಮತ್ತು ಕೇಜ್ರಿವಾಲ್ ಅವರ ಪೊಲಿಟಿಕಲ್ ಜರ್ನಿ ಅಂತ್ಯ ಆಗ್ತಕ್ಕಂತಹ ಸಮಯ ಬಂದಿದೆ. ಅದು ಸುಪ್ರೀಂ ಕೋರ್ಟಿನ ತೀರ್ಪಿನ ಮೇಲೆ ನಿಂತಿದೆ. ಇದರ ಜೊತೆ ಜೊತೆಯಲ್ಲೇ ಇದಾದ ಮೇಲೆ ತಲೆ ಮೇಲೆ ಎಳ್ಕೊಂಡ್ರಲ್ಲ ಸ್ವಾತಿ ಮಾಲಿವಾಲ್ ಕೇಸ್ನಲ್ಲಿ ಅಮಾನುಷವಾಗಿ ಆ ಮಹಿಳೆ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಇದನ್ನು ಯಾವ ಸಭ್ಯ ಸಮಾಜ ಕೂಡ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಳ್ತಾರೆ ಸ್ವಾತಿ ಮಲಿವಾಲ್ ಬರಬೇಕಾದ್ರೆ ಪರ್ಮಿಷನ್ ತೊಗೊಂಡಿರಲಿಲ್ಲ ಅಂತೇಳಿ. ನೋಡಿ, ಸ್ವಾತಿ ಮಾಲಿವಾಲ್ ಅವರು ಹಲವಾರು ವರ್ಷಗಳಿಂದ ಕೇಜ್ರಿವಾಲ್ ಅವರ ಜೊತೆ ಜೊತೆ ಕೆಲಸ ಮಾಡ್ಕೊಂಬಂದವರು. ಯಾವಾಗ RTI ಕಾಲದಲ್ಲಿಂದನೂ ಕೂಡ ಒಟ್ಟಿಗೆ ಇದ್ದವರು. ಆಮ್ ಆದ್ಮಿ ಪಾರ್ಟಿ ಮುಂಚೆ ಹೋರಾಟದಲ್ಲೂ ಕೂಡ ಒಟ್ಟಿಗೆ ಪಾಲಾಗಿದ್ದವರು. ಆಮ್ ಆದ್ಮಿ ಪಾರ್ಟಿ ಕಟ್ಟಬೇಕಾದ್ರೆ one of the founder members Swati Maliwal. ಅತ್ಯಂತ ನಿಕಟವಾದ ಆತ್ಮೀಯತೆ ಅವ್ರಿಗೂ ಕೇಜ್ರಿವಾಲ್ ಅವ್ರಿಗೆ ಇತ್ತು. ಅವರ ಎಲ್ಲ ಕಷ್ಟದಲ್ಲೂ ಕೂಡ ಅವ್ರ ಜೊತೆಗೆ ನಿಂತಿರ್ತಿದ್ರು. ಅದಕ್ಕೆ ಕಾರಣಕ್ಕೋಸ್ಕರವೇ ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬಂದ ಮೇಲೆ ಇವರನ್ನ ದೆಲ್ಲಿಯ ಮಹಿಳಾ ಆಯೋಗದ ಏನು ಅಧ್ಯಕ್ಷೆಯಾಗಿ ಸುಮಾರು 9 ವರ್ಷ ಮಾಡಿದರು ಅರವಿಂದ್ ಕೇಜ್ರಿವಾಲ್ ಅವರು. ಅದಾದ ನಂತರ ರಾಜ್ಯಸಭೆಗೆ MP ಆಗಿ ಕಳಿಸಿದರು. ಇವತ್ತು ಏಕಾಏಕಿ ಪರ್ಮಿಷನ್ ತಗೊಂಡು ಒಳಗಡೆಗೆ ಹೋಗಬೇಕು ಅಂತಕ್ಕಂಥದ್ದು ಬಾಲಿಶ ಅನಿಸ್ಬಿಡುತ್ತೆ ಈ ಒಂದು ಹಾರಿಕೆ ಉತ್ತರ. ಮತ್ತು ಸಂಜಯ್ ಸಿಂಗು ಭಾಳ ಸ್ಪಷ್ಟವಾಗಿ ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿದ್ದರು. ಇವರು ಯಾರು ಸ್ವಾತಿ ಮಾಲಿ ಅವರು ಡ್ರಾಯಿಂಗ್ ರೂಮಲ್ಲಿ ಕಾಯ್ತಾ ಕೂತಿದ್ರು. ಆ ಸಂದರ್ಭದಲ್ಲಿ ಏನು ವಿಭವ್ ಕುಮಾರ್ ಜೊತೆಗೆ ಮಾತಿನ ಚಕಮಕಿ ಆಯಿತು, ಅವರ ಮೇಲೆ ಹಲ್ಲೆ ಆಯಿತು ಅಂತೇಳಿ. ಇದಕ್ಕಿಂತ ಅತಿ ಹೆಚ್ಚು ಬೆಲೆ ಬಂದಿರತಕ್ಕಂಥದ್ದು ಈ ಹಲ್ಲೆಯ ವಿಚಾರದಲ್ಲಿ ದೆಹಲಿಯ ಏಮ್ಸ್ ಕೊಟ್ಟಿರ್ತಕ್ಕಂತಹ ಮೆಡಿಕಲ್ ರಿಪೋರ್ಟ್. ಆ ಮೆಡಿಕಲ್ ರಿಪೋರ್ಟಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಆ ಮಹಿಳೆಯ ಮೇಲೆ ಹಲ್ಲೆಯಾಗಿದೆ, ಮುಖಕ್ಕೆ ಹೊಡೆತ ಬಿದ್ದಿದೆ, ಒಳಏಟುಗಳು ತುಂಬ ಬಿದ್ದಿದೆ, ಕಾಲಿಗೆ ಪೆಟ್ಟಾಗಿದೆ ಅಂತೇಳಿ.
ಸುಪ್ರೀಂ ಕೋರ್ಟ್ ಕೂಡ ತುಂಬ ನಂಬತಕ್ಕಂಥದ್ದು ಏಮ್ಸ್ನ ರಿಪೋರ್ಟ್ಗಳನ್ನ. ಬೇರೆ ಯಾವುದೇ ಕೇಸ್ ಬಂದ್ರೂ ಅಲ್ಲಿಗೆ ರೆಫರ್ ಮಾಡ್ತಾರೆ, ಅಷ್ಟು ಕ್ರೆಡಿಬಿಲಿಟಿ ಇದೆ ಏಮ್ಸ್ನ ರಿಪೋರ್ಟ್ಗೆ. ಇವತ್ತು ಏಮ್ಸ್ನ ರಿಪೋರ್ಟು ಏನು ಬಂದಿದೆ ಅದು ಗಟ್ಟಿ ಸಾಕ್ಷಿಯಾಗುತ್ತೆ ಈ ಕೇಸಲ್ಲಿ. ಜೊತೆಗೆ ಸ್ವಾತಿ ಮಾಲಿವಾಲ್ ಮುಂದೆ ಇನ್ನೇನೇನು ವಿಷಯಗಳನ್ನು ಬಿಚ್ಚಿಡ್ಬೋದು ಅಂತಕ್ಕಂತಹ ಭಯ ಕೂಡ ಕಾಡ್ತಾ ಇದೆ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ. ಯಾಕೆಂದರೆ ಒಟ್ಟಿಗೆ ಅವರಿಬ್ಬರೂ ಬೆಳ್ಕೊಂಡು ಬಂದವರು. ಆದರೆ ಈ ಕೇಸಲ್ಲಿ ವಿಭವ್ ಕುಮಾರ್ ವಿಚಾರದಲ್ಲಿ ಯಾಕೆ ಕೇಜ್ರಿವಾಲ್ ನಿಂತಿದ್ದಾರೆ ಅಂತಕ್ಕಂಥದ್ದು ಭಾಳಷ್ಟು ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ನಾನು ಆಗಲೇ ಹೇಳ್ತಾ ಇದ್ದೆ, ಇವರ ಎಲ್ಲ ಏನು ಕಾಲಾದಂದ ಅಂತೇನು ಹೇಳ್ತೀವಿ, ಏನು ಕೇಜ್ರಿವಾಲ್ನ ಕಪ್ಪು ಚಟುವಟಿಕೆಗಳು ಅಂತ ಏನು ಹೇಳ್ಬೋದು, ಇದೆಲ್ಲದರ ಸಂಪೂರ್ಣ ಮಾಹಿತಿ ವಿಭವ್ ಕುಮಾರ್ಗಿದೆ. ವಿಭವ್ ಕುಮಾರ್ ಬಾಯ್ ಬಿಟ್ಟರೆ ಇವರ ಜಾತಕ ಬಯಲಾಗುತ್ತೆ ಅಂತಕ್ಕಂಥ ಕಾರಣದಿಂದ ವಿಭವ್ ಕುಮಾರ್ನ ಉಳಿಸ್ತಕ್ಕಂಥ ಅಷ್ಟೂ ಪ್ರಯತ್ನಗಳು ನಡೆದವು. ಅವ್ರು ಸ್ವಾತಿ ಮಾಲಿ ಅವ್ರ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದ್ರು, ಅವ್ರನ್ನ ನೈತಿಕವಾಗಿ ಕುಗ್ಗಿಸ್ತಕ್ಕಂಥ ಕೆಲಸಗಳಾಯಿತು. ಆದ್ರೂ ಕೂಡ ಆ ಮಹಿಳೆ ಗಟ್ಟಿಯಾಗಿ ನಿಂತಿದ್ದಾರೆ. ಯಾವ ಮಟ್ಟಕ್ಕೆ ಅವರು, ಯಾವ ತಾರ್ಕಿಕ ಅಂತ್ಯಕ್ಕೆ ಅವರು ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಕುತೂಹಲದಿಂದ ನೋಡಬೇಕಾಗಿದೆ. ಇದರಲ್ಲಿ ತುಂಬ ಆಶ್ಚರ್ಯ ತರ್ತಾ ಇರ್ತಕ್ಕಂಥದ್ದು ಸಂಜಯ್ ಸಿಂಗ್ ಅವರ ಸೈಲೆನ್ಸ್. ಅವರು ಏನೂ ಮಾತೇ ಆಡ್ತಿಲ್ಲ. ಅವರು ಅವತ್ತು ಹಲ್ಲೆ ಆಗಿದೆ ಅಂತ ಹೇಳಿದ್ರು. ಅದಾದಮೇಲೆ ಆತಿಶಿ ಅವರು ಬಂದು ಇಲ್ಲ ಇಲ್ಲ, ಸಂಜಯ್ ಸಿಂಗ್ ಅವ್ರಿಗೆ ವಿಷಯ ಗೊತ್ತಿರಲಿಲ್ಲ, ಅವ್ರಿಗೆ ಒನ್ ಸೈಡೆಡ್ ವಿಷಯ ಮಾತ್ರ ಗೊತ್ತಿತ್ತು ಅಂತ ಹೇಳಿದ್ರು. ಇಲ್ಲಿವರೆಗೂ ಸಂಜಯ್ ಸಿಂಗ್ ನನಗೆ ಒನ್ ಸೈಡೆಡ್ ವಿಷಯ ಮಾತ್ರ ಗೊತ್ತಿತ್ತು, ಬೇರೆ ವಿಷಯ ಗೊತ್ತಿಲ್ಲ ಅಂತಲೂ ಹೇಳ್ತಾ ಇಲ್ಲ. ಮೊನ್ನೆ ಲಕ್ನೋನಲ್ಲಿ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು ಸ್ವಾತಿ ಮಾಲಿ ಅವರ ವಿಚಾರದಲ್ಲಿ. ತಕ್ಷಣ ಮೈಕನ್ನು ಸಂಜಯ್ ಸಿಂಗ್ ಅವರಿಗೆ ಕೊಟ್ಟರು. ಸಂಜಯ್ ಸಿಂಗ್ ಅವರು ಅದು ಇದು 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 ಹೇಳಿ ಮಾತನ್ನು ಹೊರಳಾಕಿದ್ರು ಬಿಟ್ಟರೆ ಆವತ್ತು ನಾನು ಹೇಳಿದ್ದು ಸಂಪೂರ್ಣ ಸುಳ್ಳು ಅಂತ ಇಲ್ಲಿವರೆಗೂ ಸಮಜಾಯಿಷಿ ಕೊಟ್ಟಿಲ್ಲ. ಒಂದು ಕಡೆ ಇಡಿ ಸಾಕ್ಷಿಯ ಮೇಲೆ ಸಾಕ್ಷಿಯನ್ನು ಕ್ರೋಢೀಕರಿಸ್ಕೊಂಡು ಸುಪ್ರೀಂ ಕೋರ್ಟ್ಗೆ ಕೊಡ್ತಾ ಇದೆ. ಅದರ ಮೇಲೆ ಏನು ಸುಪ್ರೀಂ ಕೋರ್ಟ್ನ ತೀರ್ಮಾನ ಬರುತ್ತೆ, ಅದರಿಂದ ಇವರ ಹಣೆ ಬರ ಕೂಡ ನಿರ್ಧಾರ ಆಗಲಿದೆ. ಅದರ ಜೊತೆ ಜೊತೆಗೆ ಈಗ ಮತ್ತೆ ಸುತ್ತಕೊಂಡಿರ್ತಕ್ಕಂಥ ಈ ರೀತಿ ಕೇಸ್ಗಳು ಕೂಡ ಇವರ ಕೇಜ್ರಿವಾಲ್ ಅವರ ಸಂಕಷ್ಟವನ್ನು ಮತ್ತಷ್ಟು ಜಾಸ್ತಿ ಮಾಡಲಿದೆ. ಇವತ್ತಿಗೆ ಇಷ್ಟು ಸಾಕು. ಇನ್ನೊಂದು ಹೊಸ ವಿಷಯ ಇಟ್ಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.